Rajani Pallavi Kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ನಾನು ತುಂಬ ದಿನಗಳಿಂದ ವೀಡಿಯೋನೇ ಹಾಕ್ತಾ ಇರಲಿಲ್ಲ. ಈಗ ಸ್ವಲ್ಪ ಆ್ಯಕ್ಟಿವ್ ಮೋಡಿನಲ್ಲಿದ್ದೇನೆ ಅಂತ ಹೇಳ್ಬೋದು. ಇದು ನಂದು ಹಳೆ ಸ್ವಲ್ಪ ಒಂದು ಒಂದು ಆರು ತಿಂಗಳ ಮುಂಚಿನ ವೀಡಿಯೋ ಆಗಿದೆ. ಆದರೆ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವರು ಏನಂತ ಹೇಳ್ಬೋದು, ನನ್ನ ತಾಯಿಗೆ ಸಮಾನ ಅಂತ ಆದಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರ ಬರ್ಡೇ ಇತ್ತು. ನಾವೆಲ್ಲರೂ ಖುಷಿ ಖುಷಿಯಿಂದ ಈ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅವ್ರ ಮೊಮ್ಮಗ ಎರಡನೇವನು ಭಾಳ ಚುರುಕು ಚುರುಕು ಸ್ವಭಾವದ ಹುಡುಗ, ಇನ್ನೊಬ್ಬ ದೊಡ್ಡವನು, ಇನ್ನಿಬ್ಬರು ನನ್ನ ಮಕ್ಕಳು.
Happy birthday to you. Happy birthday to you.
Happy birthday to you,
Happy
birthday celebration ತುಂಬ ಚೆನ್ನಾಗಿ ಖುಷಿಯಿಂದ ಕಳೆದ್ವಿ. ಅದ್ರ ನೆನಪು ಈಗಲೂ ಕೂಡ ತುಂಬ ಖುಷಿಯನ್ನು ಕೊಡುತ್ತೆ. ನೀವು ನೋಡಿ ನಾವೆಷ್ಟು ಗಮ್ಮತ್ತು ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ, ಮಕ್ಕಳೆಲ್ಲ ಎಷ್ಟು ಖುಷಿಪಟ್ಟರು ಅನ್ನೋದು ನೋಡ್ತಾ ಹೋಗಿ ನಿಮಗೂ ಗೊತ್ತಾಗುತ್ತೆ. ನಮ್ಮ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ನ ಪರಿಚಯ ಕೂಡ ನಿಮಗೆ ಆಗ್ತಾ ಹೋಗುತ್ತೆ ಇದರಲ್ಲಿ. ಇವ್ರ ಹೆಸರು ಶೈಲಾ ಅಂತ ಹೇಳಿಬಿಟ್ಟು, ಇವ್ರದ್ದೇ ಬರ್ಡೇ ಇದ್ದಿದ್ದು.
ಮಿಸ್ ಮಿಸ್ ಬೊಬ್ಬಿಗೆ ಅಮ್ಮನ ಹಾ ಪೂರ ಜನ ಪೂರ ಜನ.
ಸುಧೀರ್ ದತ್ತ
ಹ್ಯಾಪಿ ಬರ್ಡೇ सांगा ಶೈಲಮ್ಮಕ್ಕ. ಶೈಲು ಹ್ಯಾಪಿ ಬರ್ಡೇ सांगा.
ತಗೋ ತಗೊಂಡ್ ಕಾಡಮ್ಮ.
ಪೂರ.
ಹಂಗ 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 ಪಳೆ ಹಂಗ ಹಂಗ.
ದರ್ನ ತಕ್ಕ.
ತಕ್ಕ.
ಏಯ್ ಸರಿ ಬಾಯ ಮಾಡ.
आपण
ಪಿನಾಗ
ಯಾಕಂತ ಬೀಳ್ತಾ ವೇಸ್ ಹಂಗ ಅಂಗನವಾಡಿ ಗಮ್ಮತ್ತ दोन्ही दिवसा बॅक वगैरे नाही झालं आणि अंगणवाडी झालं अंगणवाडी झालं नाही
ಅಶಿ ಕವಿ.
ಹಾ, ಅಕ್ಷರ.
असं पाप ते कसं काय करता असं कुछ.
व्हिडिओ काढता.
ಹಂಗ ಪಳೆ ಅಕ್ಷರ ಹಂಗ ಹಂಗ.
ते पडा, ते पडा. हो, ते पडा.
ಮಕ್ಕ ಕವರ್ನಾಕ ಬಚ್ಚಾಡ जाता नाही का आपण घालते.
आणि पुरे जण कट करून.
हॅपी बर्थडे सांगा शैला माका. हॅपी बर्थडे सांग.
ಹಂಗ ಹಂಗ ಹಂಗ.
हम्म.
पुत्ताका.
ಪುತ್ತ.
ಹೋಯ್ನ
ಗಿಫ್ಟ್ दिलेला
ಬಂಗ್ರಾ ಕಾಯಿನ ಸಂಕೇತ ಬಂಗ್ರಾ ಕಾಯಿನ ನರೆ ಬಂಗ್ರಾ ಕಾಯಿನ.
ए पाच पावन के सनी दिवस.
ಸನ್ನಿ ದೇವ್, ಸನ್ನಿ ದೇವ್, ಸನ್ನಿ ದೇವ್.
ए ए तू मत कर तू.
नहीं नहीं बस.
ಜತ್ತ ಕಾಂಜಲೆ खावच खावचेच ना फस्ट खाव खाव.
ಈ ಜುಟ್ಟು ಲೋಂಗನ್ ಕವೈತ.
हे इतलं मत घेतलं
तू
हे चुम्मा कमेलवा चुम्मा.
कोणाक?
ನಾವಿಲ್ಲಿ ಕೊಂಕಣಿ ಭಾಷೆಯಲ್ಲಿ ಮಾತಾಡ್ತಾ ಇದ್ದೇವೆ. ಅರ್ಥ ಆಗದೇ ಇದ್ದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮ್ದು ಯಾವುದಾದ್ರು ಕೊಂಕಣಿ ಫ್ರೆಂಡ್ಸ್ ಇದೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ.
अशी अशी पिची पिची.
तू कावेसे तू कावेसे तू कावेसे का?
राघवेंद्र का?
मकनक मकनक.
ಯಾಕಂದ್ರೆ ಲೋನೆ ಕವೈತ್ ಮಾಡ್ತಾನೆ.
फोटो कर. हा राम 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 राम.
कापडते.
ಕಾಸು.
ತಗೆ
पहिले बाटील बर्थडे अशीच.
आता तुका कशी अमृता?
जला.
सी एस बड़ा अमृत अंतो.
ನೈ ಸ್ಟಾರ್ಟಿಂಗ್ ಲೆಟರ್ ಎಸ್ ನಾವು ಗೆಲ್ತಕಾಜಿ.
आता मगे.
ಎಸ್ ಮಾಡ ನಾವ್ದು ಲೆಕ್ಕ ಶುಗರ್.
हा चांगला म्हणजे खावा का बका.
आणि हे तुला
हे हाताचे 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 हाताचे.
हॅपी.
तू खाऊ खाऊ का ना.
ಮಕ್ಷ
नाही फोटा काढत मला. हा. देव बरे. नाही, एक देऊ नका.
जलवा.
बाकी उष्टे घेतलं. बक्का. उष्टे घेतलं.
ಏ ಫೋಟೋ ಕಡಚೆ.
होय, होय, होय.
ಸಂಗೀತ ಮಕ್ಷ ಡಾಡು ಕೊನೋ ಕೇಕ್ ಪಡೆ.
ದೊಡ್ಡ कोणी बसता.
ವೈ.
ಈ ಫೋಟೋ ಕಾರ್ಡು. ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಶೈಲಮ್ಮ. ತುಂಬ ದಿವಸದ ನಂತರ ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ನೀವು ಕೇಳ್ಕೊಳ್ಳಿ.
ಹಾಂ ಕಟ್ ನಾವು
ಒಮ್ಮೆಗೆಲ್ಲ ತಗೊಂಡು ಹೊಟ್ಟೆ
पूरा
ಹಂಗೆ ನಂಗೆ ಪಲ್ಯ.
आपण लोक
ಕಳ್ವಾ ಈಗ ಚೂರು
होय.
ಹಾಂ
ಒಣ ಬಾಬಲ್ಲಿ.
ಆ ಚುಮ್ಮನಿಗೆ ಪಡ.
ವೈರ್ ಕೇಳವ ಕಿರಾಬ.
ಅಯ್ಯೋ.